Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ತ್ರಿಶಂಕುವಿನ ಕಥೆ. ಸೂರ್ಯವಂಶದ ಇಕ್ಷ್ವಾಕು ರಾಜಸಂತತಿಯಲ್ಲಿ ಜನಿಸಿದ ತ್ರಯ್ಯಾರುಣನ ಮಗನೇ ತ್ರಿಶಂಕು. ಇವನ ಹೆಸರು ಸತ್ಯವ್ರತ. ತ್ರಯ್ಯಾರುಣನು ನಿಷ್ಠೆಯಿಂದ ರಾಜ್ಯವಾಳುತ್ತಿದ್ದನು. ಆದರೆ ಇವನ ಮಗನಾದ ಸತ್ಯವ್ರತನು ಕಾಲಪ್ರೇರಣೆಯಿಂದ ದುಷ್ಟ ಜೀವನವನ್ನು ನಡೆಸುತ್ತಿದ್ದನು. ಹೀಗಿರಲು ಒಮ್ಮೆ ಸತ್ಯವ್ರತನು ಒಂದು ಮದುವೆ ಮನೆಯನ್ನು ಪ್ರವೇಶಿಸಿ ವಧುವನ್ನು ಬಲವಂತವಾಗಿ ಎಳೆದೊಯ್ಯುತ್ತಾನೆ. ಇದನ್ನು ತಿಳಿದ ರಾಜನು ಕೋಪಗೊಂಡು ನೀನು ಚಂಡಾಲನಾಗು ಎಂದು ಶಪಿಸಿ ರಾಜ್ಯದಿಂದ ಹೊರಹಾಕುತ್ತಾನೆ. ಸತ್ಯವ್ರತನು ತಂದೆಯ ಕೋಪ ಮತ್ತು ಶಾಪದಿಂದಾಗಿ ಚಂಡಾಲನಾಗಿ ಅರಣ್ಯದಲ್ಲಿ ವಾಸಿಸುತ್ತಾನೆ. ರಾಜ ತ್ರಯ್ಯಾರುಣನು ತನ್ನ ದುಡುಕಿನ ನಿರ್ಧಾರದಿಂದ ದುಃಖಿತನಾಗುತ್ತಾನೆ. ಆದರೆ ಈ ಅಧರ್ಮದ ಫಲವಾಗಿ ಇಂದ್ರನು 12 ವರ್ಷಗಳ ಕಾಲ ಮಳೆ ಸುರಿಸಲಿಲ್ಲ. ದೇಶದಲ್ಲೆಲ್ಲ ಕ್ಷಾಮ ಆವರಿಸಿತು. ಜನರು ತುಂಬ ತೊಂದರೆ ಅನುಭವಿಸುತ್ತಿದ್ದರು. ಆ ನರಳುತ್ತಿದ್ದವರಲ್ಲಿ ವಿಶ್ವಾಮಿತ್ರರ ಹೆಂಡತಿ ಮತ್ತು ಮಕ್ಕಳು ಇದ್ದರು. ಆ ಸಮಯದಲ್ಲಿ ವಿಶ್ವಾಮಿತ್ರರು ತಪಸ್ಸಿಗೆಂದು ಕೌಶಿಕಿ ನದಿಯ ದಡಕ್ಕೆ ಹೋಗಿದ್ದರು. ಆ ಬರಗಾಲದ ಸಮಯದಲ್ಲಿ ವಿಶ್ವಾಮಿತ್ರರ ಕುಟುಂಬವು ಅವನ ಹೆಂಡತಿ ಮತ್ತು ಮೂವರು ಪುತ್ರರನ್ನು ಒಳಗೊಂಡಿತ್ತು. ವಿಶ್ವಾಮಿತ್ರರ ಹೆಂಡತಿಯು ಒಬ್ಬ ಮಗನನ್ನು ಮಾರಿ ಬಂದ ಹಣದಲ್ಲಿ ಆಹಾರವನ್ನು ಖರೀದಿಸಲು ನಿರ್ಧರಿಸಿ ದರ್ಬೆಯ ಹುಲ್ಲಿನಿಂದ ಮಾಡಿದ ಹಗ್ಗವನ್ನು ಹುಡುಗನ ಕುತ್ತಿಗೆಗೆ ಹಾಕಿ ಮಾರುಕಟ್ಟೆಗೆ ಕರೆದೊಯ್ಯುತ್ತಿದ್ದಳು. ದಾರಿಯಲ್ಲಿ ಸತ್ಯವ್ರತನು ಅವರನ್ನು ನೋಡಿದನು ಮತ್ತು ಅವರ ದುಃಖದ ಕಥೆಯನ್ನು ಕೇಳಿ ಮಗುವನ್ನು ಮಾರಬೇಡ ಎಂದು ಹೇಳಿದನು. ವಿಶ್ವಾಮಿತ್ರರು ಹಿಂದಿರುಗುವವರೆಗೆ ನಿಮ್ಮನ್ನು ನೋಡಿಕೊಳ್ಳುವುದಾಗಿ ಭರವಸೆ ನೀಡುತ್ತೇನೆ ಎಂದು ಹೇಳಿದನು. ಮಗುವಿನ ಕೊರಳಿನಲ್ಲಿದ್ದ ದರ್ಬೆಯ ಹಗ್ಗವನ್ನು ತೆಗೆದು ಆ ಮಗುವಿಗೆ ಗಾಲವ ಎಂಬ ಹೆಸರು ಬಂತು. ಆಶ್ರಮದ ಬಳಿ ಇರುವ ಮರದ ಬುಡದಲ್ಲಿ ಪ್ರತಿದಿನ ಸಾಕಷ್ಟು ಮಾಂಸವನ್ನು ಇಡುವುದಾಗಿ ಭರವಸೆ ನೀಡಿದ್ದನು. ತನ್ನ ವಾಗ್ದಾನದಂತೆ ಸತ್ಯವ್ರತನು ಕಾಡಿನಲ್ಲಿ ಬೇಟೆಯಾಡಿ ಮರದ ಬುಡದಲ್ಲಿ ತಾಜಾ ಮಾಂಸಗಳನ್ನು, ಹಣ್ಣುಗಳನ್ನು ತಂದಿರಿಸುತ್ತಿದ್ದನು. ಅವನಿಂದಾಗಿ ವಿಶ್ವಾಮಿತ್ರರ ಕುಟುಂಬ ನೆಮ್ಮದಿಯಿಂದ ಬದುಕುತ್ತಿತ್ತು. ಹೀಗಿರಲು ಒಂದು ದಿನ ಎಲ್ಲಿಯೂ ಮಾಂಸ ದೊರಕದೆ ಹೋಗಲು ಹಸಿವಿನಿಂದ ಕಂಗಾಲಾದ ಸತ್ಯವ್ರತನು ವಸಿಷ್ಠ ಮಹರ್ಷಿಗಳ ಹಸುವನ್ನು ಅಪಹರಿಸಿ ಅದನ್ನು ಕೊಂದು ಅದರ ಮಾಂಸವನ್ನು ಪ್ರೋಕ್ಷಣಾದಿ ಸಂಸ್ಕಾರಗಳನ್ನು ಮಾಡದೆ ತಾನು ತಿಂದು ವಿಶ್ವಾಮಿತ್ರರ ಕುಟುಂಬದವರಿಗೂ ತಿನ್ನಿಸಿದನು. ಈ ವಿಷಯವನ್ನು ತಿಳಿದ ವಸಿಷ್ಠ ಮಹರ್ಷಿಗಳು ಕೋಪಗೊಂಡು, ನೀನು ತಂದೆಗೆ ದುಃಖವನ್ನುಂಟು ಮಾಡಿರುವೆ, ಗುರುವಿನ ಹಸುವನ್ನು ಕೊಂದಿರುವೆ, ಪರಸ್ತ್ರೀಯನ್ನು ಕದ್ದೊಯ್ದೆ, ಈ ರೀತಿಯಾಗಿ ಮೂರು ಶಂಕುಗಳನ್ನು ಮಾಡಿದ್ದರಿಂದ ಪತಿತನಾದೆ, ನಿನ್ನನ್ನು ಜನ ತ್ರಿಶಂಕು ಎಂದು ಕರೆಯಲಿ ಎಂದು ಶಾಪವಿತ್ತರು. ಅಂದಿನಿಂದ ಸತ್ಯವ್ರತನು ತ್ರಿಶಂಕುವೆನಿಸಿಕೊಂಡ. ತಂದೆಯ ಕೋಪ ಮತ್ತು ಗುರುವಿನ ಶಾಪದಿಂದಾಗಿ ಮನನೊಂದ ತ್ರಿಶಂಕು ಗುರಿಯಿಲ್ಲದೆ ಅರಣ್ಯದಲ್ಲಿ ಸಂಚರಿಸಿದನು. ಅವನು ಋಷಿಗಳು ಮತ್ತು ಬ್ರಾಹ್ಮಣರಿಗೆ ಒಂದು ಯಾಗವನ್ನು ಮಾಡಿ ತನ್ನ ಎಲ್ಲ ಪಾಪಗಳಿಂದ ಮುಕ್ತಿ ಹೊಂದಲು ತನ್ನ ಬಯಕೆಯನ್ನು ವ್ಯಕ್ತಪಡಿಸಿದನು. ಆದರೆ ಅವನ ತಂದೆ ಮತ್ತು ಗುರುವಿನಿಂದ ಶಾಪಗ್ರಸ್ತನಾಗಿ ಪರಿತ್ಯಕ್ತನಾದ ಅವನಿಗೆ ಸಹಾಯ ಮಾಡಲು ಯಾರೂ ಸಿದ್ಧರಿರಲಿಲ್ಲ. ಹತಾಶ ಭಾವನೆಯಿಂದ ಅವನು ಆತ್ಮಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸಿದನು. ಒಂದು ದೊಡ್ಡ ಅಗ್ನಿಕುಂಡವನ್ನು ರಚಿಸಿ ಅದರಲ್ಲೂ ಜಿಗಿಯಲು ಸಿದ್ಧನಾಗಿದ್ದನು. ಸಾಯುವ ಮೊದಲು ದೇವಿಯನ್ನು ಅನನ್ಯ ಭಕ್ತಿಯಿಂದ ಪ್ರಾರ್ಥಿಸಿದನು. ಅವನ ಅನನ್ಯ ಭಕ್ತಿಗೆ ಒಲಿದ ದೇವಿಯು ಪ್ರತ್ಯಕ್ಷಳಾಗಿ, ಮಗು, ನಾಳೆಯ ದಿನ ನಿನ್ನ ತಂದೆಯ ಮಂತ್ರಿ ಬಂದು ನಿನ್ನನ್ನು ಕರೆದೊಯ್ಯುತ್ತಾನೆ. ನಿನ್ನ ತಂದೆ ನಿನಗೆ ರಾಜ್ಯ ಪಟ್ಟಾಭಿಷೇಕ ಮಾಡಿ ತಪಸ್ಸಿಗೆಂದು ಅರಣ್ಯಕ್ಕೆ ಹೋಗುತ್ತಾನೆ ಎಂದು ಹೇಳಿ ಕಣ್ಮರೆಯಾದಳು. ನಾರದರು ಬಂದು ತ್ರಯ್ಯಾರುಣನಿಗೆ ಕಾಡಿನಲ್ಲಿ ನಡೆದ ಎಲ್ಲವನ್ನು ವಿವರವಾಗಿ ತಿಳಿಸುತ್ತಾರೆ. ರಾಜನು ಸತ್ಯವ್ರತನನ್ನು ಅರಮನೆಗೆ ಕರೆತರಲು ತನ್ನ ಮಂತ್ರಿಯನ್ನು ಕಳುಹಿಸಿ ಸತ್ಯವ್ರತನು ಬಂದಾಗ ಅವನಿಗೆ ರಾಜನಾಗಿ ಪಟ್ಟಾಭಿಷೇಕ ಮಾಡಿ ತಾನು ತಪಸ್ಸಿಗೆಂದು ಕಾಡಿಗೆ ಹೋಗುತ್ತಾನೆ. ಸತ್ಯವ್ರತನು ದೇಶವನ್ನು ಬಹುಕಾಲ ಆಳುತ್ತಾನೆ. ಅವನು ಧರ್ಮನಿಷ್ಠ ಆಡಳಿತಗಾರನಾಗಿದ್ದನು. ಹೀಗಿರಲು ಅವನು ತನ್ನ ಭೌತಿಕ ದೇಹದೊಂದಿಗೆ ಸ್ವರ್ಗಕ್ಕೆ ಹೋಗುವ ಬಯಕೆಯನ್ನು ಬೆಳೆಸಿಕೊಳ್ಳುತ್ತಾನೆ. ಈ ಉದ್ದೇಶಕ್ಕಾಗಿ ಅವನು ತನ್ನ ಕುಲಪುರೋಹಿತರಾದ ವಸಿಷ್ಠರನ್ನು ಸಂಪರ್ಕಿಸುತ್ತಾನೆ. ಆದರೆ ದೈಹಿಕವಾಗಿ ಸ್ವರ್ಗಕ್ಕೆ ಹೋಗುವ ಯಾವುದೇ ಯಾಗದ ಬಗ್ಗೆ ಶಾಸ್ತ್ರಗಳಲ್ಲಿ ತಿಳಿಸಿಲ್ಲ ಎಂದು ವಸಿಷ್ಠರು ಹೇಳಿದಾಗ ನಿರಾಸೆಗೊಂಡ ಸತ್ಯವ್ರತನು ಅವರ ಮಕ್ಕಳನ್ನು ಕೇಳುತ್ತಾನೆ. ಅವನ ಆಸೆಯನ್ನು ಕೇಳಿದ ವಸಿಷ್ಠರ ಮಕ್ಕಳು ತ್ರಿಶಂಕುವನ್ನು ಅಪಹಾಸ್ಯ ಮಾಡುತ್ತಾರೆ. ಇದರಿಂದ ಕೋಪಗೊಂಡ ತ್ರಿಶಂಕುವು ಈ ದೇಶದಲ್ಲಿ ನನ್ನನ್ನು ಸ್ವರ್ಗಕ್ಕೆ ಕಳುಹಿಸುವ ಇತರರು ಇದ್ದಾರೆಯೇ ಎಂದು ನೋಡೋಣ ಎಂದು ಹೇಳಿಬಿಡುತ್ತಾನೆ. ಅವನ ಸೊಕ್ಕಿನ ಮಾತುಗಳಿಂದ ಕೋಪಗೊಂಡ ವಸಿಷ್ಠರು ಚಂಡಾಲನಾಗು ಎಂದು ಶಪಿಸುತ್ತಾರೆ. ಇದರಿಂದ ಮನನೊಂದ ತ್ರಿಶಂಕುವು ಅಂಬಾವನದಲ್ಲಿ ವಾಸಿಸುತ್ತಿರುತ್ತಾನೆ. ಆ ಸಮಯದಲ್ಲಿ ವಿಶ್ವಾಮಿತ್ರರು ತನ್ನ ತಪಸ್ಸಿನಿಂದ ಮನೆಗೆ ಹಿಂದಿರುಗುತ್ತಾರೆ ಮತ್ತು ಮಹಾಕ್ಷಾಮದಲ್ಲಿ ಹೆಂಡತಿ ಮಕ್ಕಳು ಹೇಗೆ ಬದುಕಿದಿರಿ ಎಂದು ವಿಚಾರಿಸುತ್ತಾರೆ. ಆಗ ವಿಶ್ವಾಮಿತ್ರರ ಹೆಂಡತಿಯಾದ ಸತ್ಯವತಿಯು ವಿಶ್ವಾಮಿತ್ರರಿಗೆ ರಾಜ ಸತ್ಯವ್ರತನು ತಮಗೆ ಸಹಾಯ ಮಾಡಿದ್ದನ್ನು ಮತ್ತು ವಸಿಷ್ಠ ಮಹರ್ಷಿಗಳು ಅವನಿಗೆ ಚಂಡಾಲನಾಗುವಂತೆ ಶಪಿಸಿ ರಾಜನು ಅಂಬಾವನದಲ್ಲಿ ವಾಸಿಸುತ್ತಿರುವ ಕಥೆಯನ್ನು ವಿವರವಾಗಿ ತಿಳಿಸುತ್ತಾಳೆ. ಸತ್ಯವ್ರತನ ದುಃಖಕರವಾದ ಕಥೆಯನ್ನು ಕೇಳಿದ ವಿಶ್ವಾಮಿತ್ರರು ಮನನೊಂದು ಸತ್ಯವ್ರತನ ಚಂಡಾಲತ್ವವನ್ನು ಕೊನೆಗೊಳಿಸಲು ನಿರ್ಧರಿಸಿ ಅಂಬಾವನಕ್ಕೆ ಹೋಗಿ ಅಲ್ಲಿ ತ್ರಿಶಂಕುವನ್ನು ಭೇಟಿಯಾದರು. ವಿಶ್ವಾಮಿತ್ರರು ತ್ರಿಶಂಕುವನ್ನು ದೈಹಿಕವಾಗಿ ಸ್ವರ್ಗಕ್ಕೆ ಕಳುಹಿಸುವುದಾಗಿ ಭರವಸೆ ನೀಡಿದರು ಮತ್ತು ಯಾಗಕ್ಕೆ ಸಿದ್ಧತೆಯನ್ನು ನಡೆಸಿದರು. ವಸಿಷ್ಠ ಮಹರ್ಷಿಗಳ ಸೂಚನೆಯಿಂದಾಗಿ ಬೇರೆ ಯಾವ ಋಷಿಗಳು ಯಾಗದಲ್ಲಿ ಭಾಗವಹಿಸಲಿಲ್ಲ. ಆದರೂ ಧೈರ್ಯಗೆಡದೆ ವಿಶ್ವಾಮಿತ್ರರು ಏಕಾಂಗಿಯಾಗಿ ಯಾಗವನ್ನು ನಡೆಸಿದರು. ಅವರ ಪ್ರದರ್ಶನಗಳ ಶಕ್ತಿಯು ಹೆಚ್ಚಾದಂತೆ ತ್ರಿಶಂಕು ಭೂಮಿಯಿಂದ ನಿಧಾನವಾಗಿ ಮೇಲೇರಿ ಸ್ವರ್ಗವನ್ನು ತಲುಪುತ್ತಾನೆ. ದೇವಾನುದೇವತೆಗಳು ಸ್ವರ್ಗದ ದ್ವಾರದ ಮುಂದೆ ಭೌತಿಕ ದೇಹದೊಂದಿಗೆ ನಿಂತಿರುವ ತ್ರಿಶಂಕುವನ್ನು ನೋಡಿ ಇಂದ್ರನ ಬಳಿ ಓಡಿ ಹೋಗಿ ವಿಷಯ ತಿಳಿಸುತ್ತಾರೆ. ಇದರಿಂದ ಕೋಪಗೊಂಡ ಇಂದ್ರನು ಅವನನ್ನು ಸ್ವರ್ಗದಿಂದ ಹೊರಕ್ಕೆ ತಳ್ಳಿದನು. ತ್ರಿಶಂಕುವು ತಲೆಕೆಳಗಾಗಿ ಭೂಮಿಯ ಕಡೆ ಬೀಳುತ್ತಾ ವಿಶ್ವಾಮಿತ್ರರನ್ನು ಕೂಗುತ್ತಾನೆ. ಶಬ್ದವನ್ನು ಕೇಳಿದ ವಿಶ್ವಾಮಿತ್ರರು ತಲೆ ಎತ್ತಿ ನೋಡಿದಾಗ ತ್ರಿಶಂಕುವು ತಲೆಕೆಳಗಾಗಿ ಸ್ವರ್ಗದಿಂದ ವೇಗವಾಗಿ ಇಳಿಯುವುದನ್ನು ನೋಡಿದರು. ವಿಶ್ವಾಮಿತ್ರರು ಕೋಪ ಬಂದು ಅವನು ಈಗ ಇರುವ ಸ್ಥಳದಲ್ಲಿಯೇ ಉಳಿಯಲಿ ಎಂದು ಗಟ್ಟಿಯಾಗಿ ಗರ್ಜಿಸಿದರು. ತ್ರಿಶಂಕು ಗಾಳಿಯಲ್ಲಿ ನಿಂತನು. ಇಂದ್ರನು ತ್ರಿಶಂಕುವನ್ನು ಮೇಲಕ್ಕೆ ಬರಲು ಬಿಡಲಿಲ್ಲ ಮತ್ತು ವಿಶ್ವಾಮಿತ್ರರು ಅವನನ್ನು ಕೆಳಕ್ಕೆ ಬರಲು ಬಿಡಲಿಲ್ಲ. ಇಂದ್ರನ ಮೂಲ ಸ್ವರ್ಗದ ಕೆಳಗೆ ತ್ರಿಶಂಕುವಿಗಾಗಿ ವಿಶ್ವಾಮಿತ್ರರು ಪ್ರತ್ಯೇಕ ಸ್ವರ್ಗವನ್ನು ನಿರ್ಮಿಸಿದರು. ಇದರಿಂದ ಭಯಗೊಂಡ ಇಂದ್ರಾದಿ ದೇವತೆಗಳು ವಿಶ್ವಾಮಿತ್ರರ ಬಳಿಗೆ ಬಂದು ಮೊರೆಯಿಡಲು ತನ್ನ ಪ್ರತಿಜ್ಞೆಗೆ ಭಂಗ ತರಬಾರದೆಂದು ಹೇಳಿ ಆಕಾಶದಲ್ಲಿ ಧ್ರುವ ನಕ್ಷತ್ರವಿರುವವರೆಗೆ ತ್ರಿಶಂಕು ಅಲ್ಲಿಯೇ ನಿಲ್ಲಲಿ, ಇದಕ್ಕೆ ಎಲ್ಲರೂ ಒಪ್ಪಬೇಕೆಂದು ಹೇಳಿದರು. ಅಂದಿನಿಂದ ತ್ರಿಶಂಕು ಯಜ್ಞಪುರುಷ ಸಂಚರಿಸುವ ಮಾರ್ಗಕ್ಕೆ ಹೊರಭಾಗದಲ್ಲಿ ನಿಲ್ಲುತ್ತಾನೆ. ಆತನ ಸುತ್ತಲೂ ನಕ್ಷತ್ರಗಳು ಸಂಚರಿಸತೊಡಗಿದವು. ಅಂದಿನಿಂದ ಆಕಾಶದಲ್ಲಿ ಅಗ್ನಿಪಥದ ಹೊರಗೆ ತ್ರಿಶಂಕು ನಕ್ಷತ್ರಪುಂಜ ಬಾಗಿದ ತಲೆಯೊಡನೆ ಉಜ್ವಲವಾಗಿ ಹೊಳೆಯುತ್ತಿದೆ. ಆಧುನಿಕ ಖಗೋಳಶಾಸ್ತ್ರದಲ್ಲಿ ಈ ನಕ್ಷತ್ರಪುಂಜಕ್ಕೆ ಕ್ರಕ್ಸ್ ಎಂಬ ಹೆಸರಿದೆ. ಸತ್ಯವ್ರತನು ಮಹಾಬಲಶಾಲಿ, ಧರ್ಮನಿಷ್ಠ, ಉದಾರಶೀಲ, ಧರ್ಮಾತ್ಮನಾದ ರಾಜ. ಆದರೂ ವಿಧಿಯವನನ್ನು ಕಾಡಿಸಿತು. ಶಾಪದಿಂದಾಗಿ ಚಂಡಾಲನಾಗಿ ಜೀವಿಸಿದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.